ಅಣ್ಣ ರೆಡಿ ಅದಿ? ನಾನ್ ರೆಡಿ ಪಾಸ್ ಅಂತು, ಆದ್ರ ನಿಮ್ಮ ಅತಿಕಿದ ಮಾತ್ರ ಗೊತ್ತಿಲ್ಲಪ್ಪ. ಇನ್ನೂ ಕನ್ನಡಿ ಮುಂದೆ ಫಿಕ್ಸ್ ಆಗ್ಯಾವ. ಈ ಹೆಣ್ಮಕ್ಳು ಮೇಕಪ್ ಮಾಡ್ಕೋಂತ ಕನ್ನಡಿ ಮುಂದೆ ನಿಂತ್ರಂದ್ರ ಗಡಿಯಾರ ಓಡ್ತಾ ಐತಿ ಅನ್ನೋದ ಖಬರ್ ಇರಂಗಿಲ್ಲ ಅವ್ರಿಗೆ. ಅಲ್ಲ, ಈ ಮೇಕಪ್ ಹಾಕೋದ್ರಿಂದ ಏನ್ ಉಪಯೋಗ? ಮುಖ ಒಂಚೂರ್ ಚೇಂಜ್ ಆಕೈತಿ, ಅದನ್ ಬಿಟ್ರ ಮನಸ್ಸು ಹೆಂಗೈತಿ ಹಂಗ ಇರ್ತೈತಿ. ಅಯ್ಯೋ ಅಣ್ಣ, ನಾಯಿ ಬಾಲ ಡೊಂಕ್ ಅಂತ ಕೇಳಿಲ್ಲ ನೀ, ಅದು ಎಂದು ಸೀದಾಗಲ್ಲ. ಸಂತು, ಸುರೇಶ, ಹೆಂಡ್ರಿಗೆ ಹಂಗ ನಾಯಿ ಪಾಯಿ ಅನ್ಬಾರ್ದು. ಅದು ಯಪ್ಪ, ಹಂಗ ನಾವು ಮಾತ್ನ್ಯಾಗ. ಹ್ಮ್ ಆತ್ ಬಿಡು. ಹೌದು, ಇಷ್ಟು ಬೆಳಗ್ಗೆ ರೆಡಿ ಆಗಿರಲ್ಲ, ಹೊರಗೆ ಹೊಂಟ್ರಿನ? ಇವತ್ತ ಇವ್ರನ್ನ ಹೆಣ್ಮಕ್ಳನ್ನ ಉಷ್ಟೂರ್ನ ಕರ್ಕೊಂಡು ಹೋಗ್ಯಪ್ಪ, ಕ್ವಾಟಿ ನೋಡ್ತಾರಂತ ಅವ್ರು. ನೋಡಿ ವಾಡ ನೋಡಿ ಗಣಪತಿ ಗುಡಿಗೆ ಹೋಗಿ ನಮಸ್ಕಾರ ಮಾಡಿ ಬರ್ತೇವಿ. ಹೌದನ? ಏ ಭಾರಿ ಚಲೋ ಆತಲ್ ಮತ್ತ, ಆರಾಮ್ ಹೋಗಿ ಆರಾಮ್ ಬರ್ರಿ. ಚಲೋ ಆತ. ಇವ್ರು ಯಾರು ಮನ್ಯಾಗ ಇರಂಗಿಲ್ಲ. ನನ್ನ ಹೆಂಡತಿಗೆ ಅವ್ರನ್ನ ಕಳಿಸಿ ಬರ್ತೇನಂತ ಹೇಳಿ ತಳಗ್ ಹೋಗಿ ಇವತ್ತ ಮಸ್ತ್ ಇಲ್ಲಿದೊಂದು ಕ್ವಾರ್ಟರ್ ಬಡ್ತಾ ಬರ್ತಾನಿ. ಭಾಳ ದಿನ ಆತ. ಚುಟು ಚುಟು ಅಂತೈತೆ ನನ್ನ ಬಾಯಿ, ಚುಟು ಚುಟು ಅಂತೈತೆ. ಸಂತು, ಇವತ್ತು ನಾನು ನಿಮ್ಮನ್ನೆಲ್ಲರನು ಕೆಳಗ್ ಬಂದ್ ಗಾಡ್ಯಾಗ ಹತ್ತಿಸಿ ಮ್ಯಾಲ್ ಬರ್ತೇನೆ ನೋಡ್ಪ. ನನ್ನ ಮಾತ್ರ ಇವತ್ತ ಯಾರು ಬ್ಯಾಡ ಅನ್ಬೇಡ್ರಿ. ಅಪ್ಪ ಯಾಕೆ ಹಿಂಗ್ ಮಾತಾಡತನ? ಸಂತು, ಅಪ್ಪಗ ಬಾಳ ದಿನ ಆಗೈತಿ ಕ್ವಾರ್ಟರ್ ಸಿಕ್ಕಿಲ್ಲ. ಅವ್ವ ಬಾರಿ ಬಿಗ್ ಬಂದ ಇಟ್ಟಾಳ. ಓ, ಆದ ಮ್ಯಾಟ್ರ್. ಹ್ಮ್ ಸರಿ ಸರಿ, ಆ ತಗೋಯಪ್ಪ, ಕಳ್ಸಾಕ ಬರುವಂತಿ.
ಸುರೇಶ, ಸಂತು, ತಾಲಿಪಟ್ಟಿ ಮಾಡೇನಿ, ಬರ್ರಿಯಪ್ಪ, ಬಿಸಿ ಅದಾವು, ತಿನ್ ಬರ್ರಿ.
ಯಮ್ಮ, ತಾಲಿಪಟ್ಟಿ ಮಾಡಿಯಾ? ನಾ ಅಂತೂ ಬಿಸಿ ತಿಂದ ಬಿಡ್ತೇನೆ ತಡಿ. ನಡಿ ಸಂತು, ಅವ್ರ ಮೇಕಪ್ ಮುಗಿ ಮಟ ನಾವ್ ಆರಾಮಾಗಿ ತಾಲಿಪಟ್ಟಿ ತಿನ್ನೋಣ.
ಬರ್ರಿಯಪ್ಪ, ಹಾಕೊಡ್ತೇನೆ.
ಹ್ಮ್ ಅಂತೂ ಇಂತೂ ಮನೆಯಿಂದ ಹೊರಗೆ ಹೋಗಾಕ ಒಂದ್ ನ್ಯಾವ ಸಿಗುತ್ತ. ನನ್ನ ಹೆಂಡತಿ ಕಣ್ಣು ತೆಪ್ಪಿಸಿ ಹೋಗೋದು ಅಷ್ಟು ಸರಳದ ಮಾತಲ್ಲ.
ಮುಂಜಾನೆ ಏನ ಗುನು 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 ಅಂತೇಳಿ ಜಪ ಮಾಡಕತ್ತಾನಲ್ಲ.
ಅವ್ರನ್ನ ತಳಗ ಕಳಿಸಿ ಬರ್ತಾನಂತ ಗೇಟಿನ ಮಠ ಹೊಕ್ಕನಿ, ಗೇಟ್ ಹೊರಗ ನಿಂದಿರ್ತಾನೆ, ಅವ್ರಿಗೆ ಟಾಟಾ ಮಾಡ್ದಂಗ ಮಾಡ್ತಾನೆ, ಆಮೇಲೆ ಹಿಂಗ ಹೊಳ್ಳದಂಗ ನಾಟಕ ಮಾಡ್ತಾನೆ, ಮಾಡಿ ಮತ್ ಹೊಳ್ಳಿ
ಮತ್ ಹೊಳ್ಳಿ. ಅಯ್ಯ, ಬಾಯಾಗೇನ ಕಡೆ ಬಿಟ್ಕೊಂಡಿನ ಏನ ಅನ್ನಕತ್ತಿದ್ದಿಲ್ಲ, ಮತ್ ಹೊಳ್ಳಿ ಅಂತೇಳಿ.
ಆ ಏನಿಲ್ಲ ಬಿಡ ಮರಳ, ಹಿಂಗ ಹೊಳ್ಳಿ ತಿರ್ಗ್ಯಾಡಿದ್ರ ನಡ ನಡ ಇರ್ತತಲ್ಲ, ಅದ್ರ ನರ ಇರ್ತಾವಲ್ಲ, ಅವು ಸೈಲಕ್ಕ ಅಂತ.
ಹಿಂಗ ಮಾಡಿ ಹಂಗ ತಿರುಗಿದ್ರೆ ನಡ್ದಾಗಿನ ನರ ಸೈಲಕ್ಕ ಅಂತ ಹೇಳಿ ಹೇಳ್ದವ ಯಾವ ಹುಚ್ಚೋಳೆ ಮಗ?
ಆ ನೆನಪಿಲ್ಲ, ಎಲ್ಲೇ ಟಿವ್ಯಾಗ ನೋಡಿರ್ಬೇಕು.
ಯಾ ಟಿವಿ ನೋಡಿ ಏನ ಯಾರಿಗ್ ಗೊತ್ತು? ಆತ, ಇವತ್ತ ಹುಡುಗರು ಮುಂಜಾನೆ ಹೋದ್ವು ಅಂದ್ರ ಸಂಜೆ ಮುಂದೆ ಬರ್ತಾರ, ಯಾರು ಮನ್ಯಾಗಿರುದಿಲ್ಲ.
ಹೌದು.
ಹೌದಲ್ಲ, ಮನ್ಯಾನ ಹೆಜ್ಜೆ ಕೆತ್ತ ಹೊರಗ ಒಂದ್ ಹೆಜ್ಜೆ ಇಡಂಗಿಲ್ಲ, ಹೇಳಿರ್ತೇನೆ ಕೇಳ.
ಇವಳವಳ ಹೊಡಬಿಟ್ಟಿ ಮಗಳು ನಾಯಿ ಮೂಗಿಟ್ಕೊಂಡು ಹುಟ್ಟ್ಯಾಳಿಕಿ. ಮನಸ್ನ್ಯಾಗ ಏನಾರ ಒಟ್ಟು ಚಲೋದ್ ವಿಚಾರ ಮಾಡಿರ್ತೇನೆ, ವಾಸನೆ ಹಿಡಿದು ಬಂದ ಬಿಡ್ತಾಳ ಹಂಗ. ಲೇ ಲೇ, ನೀನ್ ಅವನ ಮನೆಯಿಂದ ಹೆಜ್ಜೆ ಕಿತ್ತಿಡಾಕ ನನ್ನಂತೇಲಿ ಒಂದ್ ರೂಪಾಯಿ ಇಲ್ಲ ಕಿಶೆದಾಗ. ಯಾ ಹೆಜ್ಜೆ ಕಿತ್ತು ಏನ್ ಮಾಡ್ಲಿ?
ನಿನ್ ಕಿಶೆದಾಗ ರೊಕ್ಕ ಇಲ್ಲ ಅಂದ್ರುನು ಎಲ್ಲರ ಮರಿ ಹಾಕಿರ್ತಾವ. ನಿನ್ನ ಚಾಳಿ ಹಾ ನನಗ್ ಗೊತ್ತಿಲ್ಲನ?
ಅತ್ತಿಯರ ಮಾವರ.
ಹ್ಞೂ ಮಾ ಮಲ್ಲಿಕಾ.
ಏನಿಲ್ರಿ ಮಾವರ, ನಿಮ್ ಕಡೆ ಒಂದು ಪರ್ಮಿಷನ್ ಕೇಳ್ಬೇಕಾಗಿತ್ತ ಅತ್ತಿಯರ, ನಿಮ್ ಕಡೆನು.
ಪರ್ಮಿಷನ್ನ ಎದಕ್ಕ?
ಏನಿಲ್ರಿ ಅತ್ತಿಯರ, ಅದೇನಂದ್ರ ನಾನು ಪ್ರೇಮಕ್ಕ ಶೋಭಕ್ಕ, ನೀನು ಪ್ರೇಮ ಶೋಭಾ ಮುಂದ ಪ್ಯಾಂಟ್ ಟೀ ಶರ್ಟ್ ಹಾಕೋಬೇಕಂತ ಮಾಡಿದ್ವಿ ರೀ ಮಾವರ. ಅತ್ತಿಯರ ನೀವು ಹ್ಞೂ ಅಂದ್ರ ಹಾಕೊಂತೇವ್ರಿ, ಇಲ್ಲಂದ್ರ ಇಲ್ಲ.
ಪ್ಯಾಂಟ್ ಟೀ ಶರ್ಟ್ ಹಾಕೊಂತೀರಾ ಬೇ?
ಮಲ್ಲಿಕಾ ಮಲ್ಲಿಕಾ ಅದು ಅತ್ತಿಯರ ನೀವು ಬ್ಯಾಡ ಅಂದ್ರ ಹೋಗ್ಲಿ ಬಿಡ್ರಿ, ಹಾಕೊಳಂಗಿಲ್ಲ.
ಯವ್ವ ಮಲ್ಲಿಕಾ.
ಓರಿ ಮಾವರ.
ಮಲ್ಲಿಕಾ, ಇದೇ ಹಳ್ಳಿಯಲ್ಲಿ ತಗೋರ್ವ, ದೊಡ್ಡ ಸಿಟಿ ಐತೆ, ನಿಮ್ಗೇನ್ ಇಷ್ಟನ ಅದನ್ನ ಹಾಕೊಂಡು ಹೋಗ್ರಿವ, ನಿಮ್ಮ ಇಷ್ಟಕ್ಕೆ ನಮ್ದೇನು ಅಭ್ಯಂತರ ಇಲ್ಲ.
ಮಲ್ಲಿಕಾ, ಮೈ ತುಂಬಾ ಅರಿವಿ ಬೇಕಾದ ಹಾಕೋರ್ವ, ನಾವೇನ ಬೇಡ ಅನ್ನಂಗಿಲ್ಲ, ಆದ್ರ ನೋಡೋರ್ಗೆ ಚಂದ ಕಾಣಿಸ್ಬೇಕ, ಮೈ ತುಂಬಾ ಹಾಕೊಂತೇವ್ರಿ. ಹ್ಮ್ ಆತ್ ತಗೋರ್ವ.
ಎತ್ತಾಗರ ಮಕ್ಕಳು ಸ್ವಸ್ತ್ಯಾರು ಚಂದಗೆ ನಕ್ಕೊಂತ ಇದ್ರ ಸಾಕು.
ಹೆಚ್ಚಿಂದ ಎದಕ್ ಬೇಕಾಗೈತಿ, ಅವ್ರ ನಕ್ಕೊಂತ ಇದ್ರ ನಮಗೂ ನೆಮ್ಮದಿ. ಲಕ್ಷ್ಮವ್ವ ಆತ್ ನೋಡು, ಓಸು ತಾಲಿಪಟ್ಟಿ ಮಾಡಿ ಇಟ್ಟೇನಿ, ಎತ್ತಿ ನೀ ತಿಂದ ಕುಂತ್ ಬಿಡು, ನಾ ಎಲ್ಲ ವಾಗತಿ ಮಾಡ್ಕೊಂಡೆ ಮಧ್ಯಾಹ್ನಕ್ಕ ಅವ್ರು ಬರೋ ಟೈಮ್ಕ ಮಾಡ್ತೇನೆ ಅಡ್ಗಿನ. ಯವ್ವ ಸುಡೋದೊಂದು ತುಪ್ಪ ಹಚ್ಕೊಂಡು ಬೇಸ್ಕೊಂಡು ತಿಂದ ಬಂದಿವ ನಾನು. ಆ ಒಲಿ ಮುಂದೆ ಕುಂತು ಕುಂತು ನನಗೆ ಯಾಕ ಬ್ಯಾಸರ ಆದಂಗಾಗಿತ್ತು. ಹೌದನ, ಬೇಷಾತ್ ಬಿಡು, ಇತ್ತ ಕುಂದ್ರ ಕಟ್ಟಿ ಮ್ಯಾಗ ಚಾ ಮಾಡ್ಕೊಂಡ್ ಬರ್ತಾನೆ. ಹ್ಞೂ ಆತ್ ತಗೋರ್ವ. ಗೌಡಪ್ಪ ನೀ ಯಾವಾಗ ತಿನ್ನವ ತಾಲಿಪಟ್ಟಿ? ಆರ್ತಾ ಹೋಗ.
ಸುಮ್ಮನಿರ್ವಿ, ಅಕ್ಕಿ ಇಲ್ಲೇ ಅದಾಳ, ಅಕ್ಕಿ ಮುಂದ ತಿಂದೇನಂತ ಹೇಳೇನಿ.
ಆ ತಿಂದಿಯಾ?
ಹ್ಞೂ ಹ್ಞೂ.
ಯಾವಾಗ ಅಯ್ಯಪ್ಪ ಒಲಿ ಮುಂದೆ ಕುಂತಾನಿ, ನೀ ಯಾವಾಗ ಬಂದ್ ತಿಂದಿದಿ? ನೋಡೇ ಇಲ್ಲ.
ಥೋ, ನಮ್ಮವ್ವ ಮಾಡಿಟ್ಟು ಸುಮ್ಮನೆ ಕುಂದ್ರಂಗಿಲ್ಲ, ನೀ ತಿಂದೇನ ನೀ ತಿಂದೇನ ಕೇಳುದು ಚಟನ.
ಆಗಲೇಕ ನಾ ಕೇಳ್ದಾಗ ಏನಂದಿ? ತಾಲಿಪಟ್ಟಿ ತಿಂದೇನಿ ಅಂದಿ. ಈಗ ನಿಮ್ಮವ್ವ ಅನ್ನಕತ್ತಾಲ ತಿಂದಿಲ್ಲ ಅಂತ ಹೇಳಿ. ನಡಿ ಸರಳ ತಿಂದೆ ಸುಮ್ನೆ ಕುಂದ್ರ.
ಏ ನಿನ್ನವನ ತಿಂದೇನ ನಾನು ಆಗಲೇ.
ತಿಂದಿಯಾ? ಹಂಗಾರ ಅದಕ್ಕೇನೇನ್ ಹಾಕೇನಿ ಹೇಳ.
ಅದ್ರಾಗ ಉಪ್ಪು ಹಾಕಿದಿ, ಖಾರ ಹಾಕಿದಿ, ಹಿಟ್ಟು ಹಾಕಿದಿ, ಮತ್ತ ಜಗ್ಗ ಸಾಮಾನು ಹಾಕಿದಿ. ತಿನ್ನೋ ಮುಂದೆ ಮಾತ್ರ ಘಮ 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 ಅಂತಾವ ನೋಡು, ಅಷ್ಟು ರುಚಿ ಅದಾವ ಬಾಯಾಗ.
ನೋಡು ಪಾಪ ಗೌಡಪ್ಪ ಹೆಂಡತಿಗೆ ಸುಳ್ಳು ಹೇಳಿತ್ತ ಏನ? ನಾ ನೋಡು ಇದ್ದಿದ್ದು ಇದ್ದಂಗ ಹೇಳಿ ಯಾಡಕ್ಕೂ ಎಕ್ಲ ಬಿಕ್ಲ ಹಚ್ಚಿ ಬಿಟ್ನಿ. ನಿಂದು ನಾಟಕ ನನಗೆ ಹೇಳ್ಬೇಡ, ನಡಿ ತಿಂದು ಕುಂದ್ರ ಬಾ.
ಏ ಬಾಯಿ, ಕರೇನ ತಿಂದೇನ್ಲೇ, ಹೊಟ್ಟೆನ ನಂದ ಕಲ್ಲಪ್ಪನ್ ಕಟ್ಟಿ ಹೋಗ, ನೀ ತಿನ್ ಹೋಗ.
ಇಲ್ಲಿ ನೋಡ, ಇದು ನಿನ್ನ ಮನಿ ಅಲ್ಲ ಏನ, ಒಟ್ಟ ಹುಷಾರಿಂದ ಇರ. ಸಸಿ ಮಕ್ಕಳು ಇರ್ತಾರ, ಆಜು ಬಾಜು ಅವ್ರ ಪರಿಚಯದವ್ರು ಇರ್ತಾರ. ಇಲ್ಲಿ ಏನಾರ ಮಾನ ಮರ್ಯಾದೆ ತಗದಿ ಕುಡಿದ ನೀನು ಮತ್ತೆ ಇಲ್ಲಿಂದ ಮ್ಯಾಲಿಂದ ಎತ್ತಿ ತಳಗ ಹೋಗಿದ್ದೀನಿ.
ಇಲ್ಲ ಬಾಯಿ, ನನ್ನ ಅಂತೇಳಿ ಒಂದ್ ರೂಪಾಯಿ ಇಲ್ಲ, ನಾ ಎಲ್ಲಿಂದ ಕುಡಿಬೇಕ?
ಹ್ಮ್ ನೋಡ್ತೇನೆ ಇವತ್ತ ಸಂಜೆ ಮಟ ಏನೈತ್ ನಿಂದ ರೆಕಾರ್ಡ್ ಅಂತ. ಲಕ್ಷ್ಮವ್ವ ಬರ ಮುಂದ ಒಂದ್ ಕಪ್ ಚಾ ಮಾಡ್ಕೊಂಡ್ ಬರ ಯವ್ವ. ಹ್ಞೂ ಎತ್ತಿ ತಗೊಂಡ್ ಬರ್ತೇನೆ. ಗೌಡಪ್ಪ ಯಾಕ ಊರಿಂದ ನೆನಪು ಬಾ ಬರಾತತಿ ಗೌಡಪ್ಪ?
ಹೌದು ಬಿಡ್ಬೆ, ನನಗೂ ಊರಾಗಿಂದ ನೆನಪು ಬರಾಕತ್ತತಿ. ಈಕೆ ಆ ಕಾರ್ಯ ಈ ಕಾರ್ಯ, ಹಾ ಹೊಲಕ್ಕ ಗೆಳತ್ಯಾರ ಅವ್ರ ಮನಿ ಇವ್ರ ಮನಿ ಅಡ್ಡಾಡ್ತಾಳ, ಒಟ್ಟು ನನಗ ಫ್ರೀ ಅನಸ್ತತಿ. ಅಲ್ಲೇ ಇಲ್ಲಿ ಎಲ್ಲಿ ಹೋಗೋದಿಲ್ಲ, ಎಲ್ಲಿ ಬರೋದಿಲ್ಲ, ಬರೇ ಒಳಗ ಕುಂದ್ರದು.
ಕರೇನ ಗೌಡಪ್ಪ, ನಮ್ಮೂರು ನಮ್ಗ ಚಂದ ಅಂತಾರಲ್ಲ, ಸುಳ್ಳಲ್ಲ.
ಅದ ಮತ್ತ ನಾವು ಹುಟ್ಟಿ ಬೆಳೆದಂತ ವಾತಾವರಣಕ್ಕೆ ಹೊಂದ್ಕೊಂಡು ಬಿಟ್ಟಿರ್ತೇವೆ, ಅದು ಬೇರೆ ಕಡೆ ಹೋದ್ ಕೂಡ್ಲೆ ನಮಗ ಅದು ಹೊಂದಂಗಿಲ್ಲ.
ಬಂದು ಆರ್ ದಿನ ಆತನ್ ನಾವು ಗೌಡಪ್ಪ.
ಹ್ಞೂ, ಇವತ್ತಿಗೆ ಆರು ದಿನ ಆತ, ಆದ್ರ ನಿನ್ನೆ ಮೊನ್ನೆ ಬಂದಂಗಾಗೈತಿ. ಯಪ್ಪ, ಅವ್ವ ತಾಲಿಪಟ್ಟಿ ತಿನ್ನಾಕ ಕರ್ಯಾಕತ್ತಾಳ, ದೌಡ ಕಳಸ್ರಿ ನಿಮ್ಮ ಅಪ್ಪನ ಅಂದ್ಲ. ಅವಳವಳ ಹಡ್ಬಿಟ್ಟಿ ಮಗಳಕಿ ನನಗ ಬೆನ್ನ ಹತ್ತಿದ್ ಬೇತಾಳ.
Shobha, ಏ ಮಲ್ಲಿಕಾ, ತಯಾರಾಗಿಲ್ಲ?
ಹಾ ಬಂದೆ.
ಶೋಭಿ, ನಾವು ಇಬ್ರ ಇದ್ದಾಗ ಇಂಥ ಡ್ರೆಸ್ ಹಾಕುವಂತಿ. ಇವತ್ತ ಅಮ್ಮ ಅಪ್ಪ ಅವ್ವ ಎಲ್ಲಾರದಾರ, ಬ್ಯಾಡ ಹೋಗು, ಚು- ಚು- ಚೂಡಿದಾರ ಹಾಕೋ.
ಸಂತೋಷ್.
ಏನ್ಲೇ ಇದು ಮಲ್ಲಿಕಾ, ಅಮ್ಮ ಹಳೆಯ ಸಂಪ್ರದಾಯಕ್ಕಿ, ಅದಕ್ಕ ಆಕಿಗೆ ಇಂಥವೆಲ್ಲ ಸೇರ್ಕಿ ಬರುದಿಲ್ಲ.
ಏ ಮಾರಯ್ಯ, ಸೊಳ್ಳಿ ಬಾಯಾಗ ಹೊಕ್ಕಾವ ಮುಚ್ಚ. ಅಯ್ಯ, ಎದಕ್ ತಲೆ ಕೆಡಿಸ್ಕೊಂಡಿರಿ? ಅಮ್ಮ ಏನ್ರ ಕೇಳಿದ್ರ ನಾನ ಆನ್ಸರ್ ಮಾಡ್ತೇನೆ, ಸುಮ್ಮನೆ ಇರ್ರಿ. ಲಕ್ಷ್ಮವ್ವ, ಹಾ ಐತಿ, ಹುಡುಗರು ಹೊಂಟಾರ, ಮತ್ತ್ಯಾಕ್ ಮಾಡ್ತಿ ತಡಿ, ಹಿಂದಗಡ್ಸೆ ಕುಡೇನಂತ ಮಾಡ್ಕೊಂಡ ಚಾನ, ಅದಕ್ಕ ಸುಮ್ಮನಾಗೇನ್ ತಗೋ.
ಸುರೇಶಿ, ಸಂತಪ್ಪ ನಡ್ರಿಪ್ಪ, ತಳಗ ನಿಮ್ಮನ್ನ ಗೇಟಿನ ಮಠ ಕಳಿಸ್ ಬರ್ತೇನಿ.
ಗೇಟಿನ ಮಠ ಕಳಿಸ್ಬಿಡ್ತೀರಾ? ಅತ್ತಿ ತಡಿ, ಇವ್ರು ಕೂಟ್ ಹೋಗಿ ನಾನು ತಳಗ್ ಮಠ ಹುಡುಗರನ್ನ ಬಿಟ್ಟು ಬರ್ತೇನಂತ.
ಥೋ, ರಾಮೇಶ್ವರಕ್ಕೆ ಹೋದ್ರು ಶನೀಶ್ವರ ಬಿಡ್ಲಿಲ್ಲ ಅಂತ ಹಂಗೈತ್ ನನ್ನ ಬಾಳೆ.
ಸೂರ್ಯ, ಸಂತಪ್ಪ ನಡಿ ಬರ್ರಿ, ನಾ ಹೊತ್ತಾಗಂಗಿಲ್ಲ. ಮಲ್ಲಿಕಾ ಬಾ ಇಲ್ಲಿ ಮುಂದೆ. ಹ್ಞೂ ಅಮ್ಮ. ಹ್ಮ್ ಪ್ಯಾಂಟು ಅಂಗಿ ಹಾಕೊಂಡ್ರನ? ಸೋಬವ್ವ ನೀ ಬಾ. ಮಲ್ಲಿಕಾ ಒಂದು ಅಂಗಿ ಬೇಸೈತಿ, ಇದೇನ್ ಲೇ ಸೋಬವ್ವ, ನಿನ್ ಅಂಗಿ ಬಗಬಂಡೆ ಐತಿ? ಆ? ಬಗಬಂಡೆ ಅವೇ? ಹಂಗಂದ್ರೆ? ಹಂಗಂದ್ರೆ ತೋಳ ಇಲ್ಲದ್ದು ಅಂತ ಅರ್ಥ. ಅಮ್ಮ, ಇದಕ್ಕ ತೋಳ ಹಚ್ಚಿಲ್ಲ ಅವ್ರು. ನೋಡ್ವಾ ಸೋಬವ್ವ, ನೀನ್ ಚಲೋದಕ್ಕ ಹೇಳ್ತಾನಿ. ಏನ ಬೆಳ್ಳನ ಮೈ ತೋಳು ಎದ್ದು ಕಾಣಿಸ್ತಾವ, ಹಂಗ ಎದ್ದು ಕಾಣಿಸಿದ್ವು ಅಂದ್ರ ಜನರ ದೃಷ್ಟಿ ಒಂದ ತರ ಇರೋದಿಲ್ಲ, ಏನ ಕೆಟ್ಟ ದೃಷ್ಟಿ ಬೀಳ್ತಾವ. ಅದಕ್ಕ ತೋಳು ಮೈ ಕಾಣ್ಲಾರ್ದಂತಾವು ಅರಿವಿ ಹಾಕೋಬೇಕು. ಚಲೋ ಆತ ಈ ಮುದುಕಿ ಉಪದೇಶ. ಹ್ಞೂ ಅಮ್ಮ. ಪ್ರೇಮ ಬರಂಗಿಲ್ಲ, ಬರ್ತಾಳ್ರಿ ಅತ್ತೀರ.
ಮಲ್ಲಿಕಾ ಹೋಗ, ಅದ್ಗೀರನ್ನ ಕರ್ಕೊಂಬ.
ಹೋಗ್ ಹೋಗ, ಎಲ್ಲಾರ್ಗಿ ಹೆದರಿ ಸೀರೆ ಉಟ್ಕೊಂಡ ಬರ್ತಾಳಕಿ, ಪ್ಯಾಂಟ್ ಟೀ ಶರ್ಟ್ ಹಾಕೊಳ್ಳೋದಿಲ್ಲ. ಮೊದ್ಲ ಹಳ್ಳಿ ಗುಗ್ಗು.
ಸಂತು,
ಸಂತಪ್ಪ ಹುಷಾರ್ ನೋಡಪ್ಪ, ಎಲ್ಲಾರು ಒಂದ ಕಡೆ ಇರ್ರಿ, ನಿನ್ನೆ ಹಂಗ ಮತ್ತ ಅವಂತರ ಮಾಡ್ಕೊಂಡಿರಿ. ಸೂರ್ಯಪ್ಪ, ಯಪ್ಪ ನಿನ್ ಹೆಂಡತಿ ಅಲ್ಲಿ ಕೈ ಬಿಡ್ಬೇಡ, ನಿಮ್ ನಿಮ್ ಹೆಂಡ್ರನ್ನ ಗಟ್ಟಿ ಹಿಡ್ಕೋರಿ.
ಮಲ್ಲಿಕಾ ನಾನ್ ನಾನ್ ಕೈ ಬಿಟ್ರು ಆಕಿ ನನ್ನ ಕೈ ಬಿಡಂಗಿಲ್ ಬೇ.
ಪ್ರೇಮವನರ ಎಷ್ಟು ಹಚ್ಕೊಂಡಾಳ ಸಂತಪ್ಪ, ಬ್ಯಾಡದ ಯಾಡು ಅರಿಗಿಣಿ ಮರಿಗಿಣಿ ಇದ್ದಂಗದವಪ್ಪ. ಯಾ ಜನ್ಮದಾಗ ಒಡ ಹುಟ್ಟಿದ ಅಕ್ಕ ತಂಗಿಯರಿದ್ರ ಏನ ಒಂದಕ್ಕೊಂದು ಬಿಟ್ಟಿರಂಗಿಲ್ಲ ನೋಡು. ಆಕಿ ಪ್ಯಾಂಟ್ ಹಾಕೊಳಕ ವಲ್ ಅಂತಾಳ, ಈಕಿ ನೋಡಿದ್ರೆ ಕೇಳವಲ್ಲು ಹಾಕ್ಯಾಳ. ಆಕಿ ಹೊರಗ್ ಬರಾಕ ನಾಚ್ಕೊಳಕ್ ಕುಂತಾಳ ಪ್ರೇಮವ್ವ. ಯವ್ವ ಏನಾತಪ್ಪ ಈಗ ನೇರ್ದು ನಡೀತಿತ್ವ ಎಲ್ಲಾ ಪ್ಯಾಸನ್, ಈಗ ಕಾಲಕ್ಕೆ ತಕ್ಕಂಗ ನಾವು ಬದ್ಲಿ ಆಗ್ಬೇಕಂತ ಹೇಳಿ ಬಂದಾನಿ.
ನಾನು ಅದನ್ನ ಅಂದೇನ್ ಬೇ, ಏನಾಗಂಗಿಲ್ಲ ಬರ್ರಿ, ಇವು ಸಿಟಿ ನಡೀತಾವು, ಹಳ್ಳ್ಯಾಗ ಮತ್ತ ಅಲ್ಲಿ ಪದ್ಧತಿ ಹೆಂಗಿರ್ತೈತಿ ಹಂಗಿದ್ರ ಆತಂತ ಹೇಳಿ.
ಅಷ್ಟಪ್ಪ ಮತ್ತ. ಪ್ರೇಮ ಬಾರ್ ಬೇಯ್ನ, ಹೊತ್ತಾಗೋದಿಲ್ಲ ಹೋಗಾಕ. ಬಾ ಪ್ರೇಮಕ್ಕ. ಅತ್ತಿಯರ ನೋಡ್ರಿ, ನೀವು ತೋಳ್ಕಂಡ್ರ ಬೈತೀರಂತೇಳಿ ಜಾಕೆಟ್ ಹಾಕೊಂಡ. ಹ್ಮ್ ಬೇಷಾಗೈತ್ ಬಿಡುವ, ಚಂದಾಗ ಪ್ರೇಮವನು. ಹ್ಮ್ ಹೋಗ್ಬರ್ರಿ ಉಷ್ಟ್ರು. ಆ ನೋಡುವ, ಒಬ್ರಿಗೊಬ್ರು ಜೊತೆಗಿರ್ರಿ, ಒಬ್ರನ್ ಬಿಟ್ಟು ಒಬ್ರು ಹೋಗ್ಬೇಡ್ರಿ. ಹಾ ಹ್ಞೂನ್ರಿ ಅತ್ತಿ.
ಅಂತೂ ಹೋಗ್ಬರ್ರಿ, ನಾ ಹೊತ್ತಕತಿ. ಹ್ಞೂ ಯಪ್ಪ.
ಮಿಟಕ್ಲಾಡಿ ಕಡೆಕೋ ಪ್ಯಾಂಟು ಅಂಗಿ ಹಾಕೊಂಡ ಬಿಟ್ಲ.
ಶೋಭಾ ನಡಿ.
ಹ್ಮ್ ಅತ್ತಿಯರ ಮಾವಾರ ಯಮ್ಮ ಹೋಗ್ಬರ್ತೇನ್ ಬೇ. ಹ್ಞೂ ಯವ್ವ ಹೋಗಿ ಬಾ. ಮಾವಾರ ಅತ್ತಿಯರ ಯಮ್ಮ, ನಾ ಇಂಥವ್ ಅಂಗಿ ಹಾಕೊಂಡಿದ್ದೆ ನಿಮ್ಗೇನ್ ಬೇಜಾರಿಲ್ಲದಲ್ಲ?
ಪ್ರೇಮ ಹೋಗ, ಎಲ್ಲಾರು ಹೆಂಗಿರ್ತಾರ ನಾಲ್ಕು ಮಂದ್ಯಾಗ ಹೊಂದ್ಕೋಬೇಕು. ಮಲ್ಲಿಕ ಅವಾಗ ನಿನ್ಗಿಂತ ಅಂಗಿ ಹಾಕೋದು ಪಾಪ ಇಷ್ಟ ಐತಿ, ಹಾಕ್ಯಾಳ. ಏನು ನಮ್ದ ನಮ್ಮಂಗ ಹಳ್ಳಿ ಎಲ್ಲ ಏನಲ್ಲ, ಹೋಗ್ಯವ ಏನಾತ ಸಣ್ಣರ್ ಹೆಂಗಿರ್ತೈತಿ ಹಂಗ ಕಾಲಕ್ಕೆ ತಕ್ಕೊಂಡು ನಡೀದ್ವ.
ಹ್ಞೂನ್ರಿ.
ಏ ಬಾಯಿ ತಡಿಯ, ಒಂದಿಟ ಗೇಟ್ ಮಠ ಹೋಗಿ ಕಳಿಸ್ಬರ್ತೀನಿ.
ನಡಿ, ನಾನು ಬರ್ತೇನೆ ಜೊತೆಗೆ. ಒಬ್ಬನ ಹೋಗೋದ ಏನ್ ಹರ್ಕತ್ತೈತಿ?
ನಿನ್ನ ಕರ್ಕೊಂಡು ಹೋಗುದು ಏನ್ ಹರ್ಕತ್ತೈತಿ?
ಏನಂದಿ?
ನಮಸ್ಕಾರ ಸ್ನೇಹಿತರೆ, ಕೆಲವೊಬ್ರು ನಮ್ಮ ಅತಿಮೀಯ ಸ್ನೇಹಿತರೆ ಲಕ್ಷ್ಮಕ್ಕ ಪದೇ ಪದೇ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಅಂತ ಹೇಳ್ಬೇಡ್ರಿ, ನೋಡಾಕ ಬೇಜಾರಾಗ್ತೈತೆ ಅಂತ ಕಮೆಂಟ್ ಮಾಡಿದ್ರಿ. ಆದ್ರೆ ಏನ್ ಮಾಡೋದು ಸ್ನೇಹಿತರೆ, ಪದೇ ಪದೇ ಹೇಳದೇ ಇದ್ರೆ ಲೈಕು ಮಾಡಲ್ಲ, ಶೇರು ಮಾಡಲ್ರಿ. ಹೊಸದಾಗಿ ಬಹಳಷ್ಟು ಜನ ನೋಡಾಕತ್ತೀರಿ, ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿಲ್ಲ. ಒಂದ್ ವಿಡಿಯೋಕ ಒಂದ್ ಎರಡ್ನೂರು ಲೈಕು ಕೂಡ ಇರೋದಿಲ್ಲ. ಅದಕ್ಕೆ ಸ್ನೇಹಿತರೆ, ದಯಮಾಡಿ ಆ, ನೀವು ಲೈಕ್ ಮಾಡಿದ್ರೆ ನಾನು ಹೇಳೋ ಪ್ರಸಂಗನೇ ಬರೋದಿಲ್ಲ. ವಿಡಿಯೋ ನೋಡಿಂದ ಲೈಕ್ ಮಾಡ್ರಿ, ಜೊತೆಗೆ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತರಲ್ಲಿ ಮತ್ತೊಮ್ಮೆ ವಿನಂತಿಯಿಂದ ಕೇಳ್ತೀನಿ, ಸಬ್ಸ್ಕ್ರೈಬ್ ಮಾಡ್ಕೊರಿ ನಮ್ಮ ಈ Halli Kiddi ಚಾನೆಲ್ ಅನ್ನ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಏನೇ ಇರಲಿ ದಯಮಾಡಿ ನನ್ನ ಜೊತೆ ಹಂಚ್ಕೋರಿ. ನೀವ್ ಹಂಗ್ ಮಾಡೋದ್ರಿಂದ ನನಗೆ ಕಥೆನ ಇನ್ನೂ ಚೆನ್ನಾಗಿ ಮಾಡೋದಕ್ಕೆ ಹೆಲ್ಪ್ ಆಕೈತಿ. ದಯಮಾಡಿ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಇವತ್ತಿನ ವಿಡಿಯೋಕ ಸ್ನೇಹಿತರೆ ಒಂದ್ ಐದ್ನೂರಾದ್ರೂ ಲೈಕ್ ಬರ್ಲಿ ಅಂತ ನಂದೊಂದು ಪುಟ್ಟ ಆಸೆ ಇಟ್ಕೊಂಡೇನಿ. ದಯಮಾಡಿ ಸ್ನೇಹಿತರೆ, ನನ್ನ ಆಸೆನ ನಿರಾಸೆ ಮಾಡಬೇಡ್ರಿ. ವಿಡಿಯೋ ನೋಡುವಂತರು ಪ್ರತಿಯೊಬ್ರು ಕೂಡ ನಮ್ಮ ವಿಡಿಯೋಕ ಒಂದ್ ಲೈಕ್ ಮಾಡ್ರಿ.